ಹಲೋ.
ಹಲೋ.
ಹಾಂ, ಏನಮ್ಮ ಚಿನ್ನು, ಯಾಕೆ ನೆನ್ನೆಯಿಂದ ಏನು ಫೋನೇ ಮಾಡಿಲ್ಲ?
ಹಾಂ ಸುಧನ, ಅದ ಸ್ವಲ್ಪ ಕೆಲಸ ಇತ್ತು ಅದಕ್ಕೆ.
ಏನು ಕೆಲಸ ನಿನಗೆ? ಏನು ಕೆಲಸ ಮಾಡೋಕೆ ಬಂದಿದ್ಯಾ ಅಲ್ಲಿಗೆ? ಅಕ್ಕನ ಮನೇಲಿ ಇರ್ಬೋದಾಗಿತ್ತಾನೆ ನೀನು? ಆವಾಗ ನೋಡು, ಸ್ವಲ್ಪನೂ ಫ್ರೀ ಇರಲ್ಲ ನೀನು. ಏನಕ್ಕೆ ಹಿಂಗೆ ಅಷ್ಟೊಂದು ಕೆಲಸ ಮಾಡ್ತಾ ಇದೀಯ ನೀನು?
ಆ ಥರ ಏನಿಲ್ಲ, ಅಮ್ಮ ಊರಲ್ಲಿಲ್ವಲ್ಲ, ಆಮೇಲೆ ಆಂಟಿ ಮತ್ತು ಚಿಕ್ಕಪ್ಪನೂ ಇಲ್ಲ, ಅವರು ಮೈಸೂರಲ್ಲಿ ಅವರೇ. ಚಿಕ್ಕಪ್ಪನಿಗೆ ಏನೋ ಸ್ವಲ್ಪ ವರ್ಕ್ ಅದೇ ಅಂದ್ಬಿಟ್ಟು ಅಲ್ಲೇ ಮೈಸೂರು ಮನೇಲಿ ಅವರೇ. ಆಮೇಲೆ ಅಮ್ಮ ಅವರ ದೊಡ್ಡಮ್ಮನಿಗೂ ಹುಷಾರಿಲ್ಲ ಅಂದ್ಬಿಟ್ಟು ಅವ್ರು ಅಲ್ಗೋದ್ರು. ಅದಕ್ಕೇನೆ ಅಜ್ಜಿ ಐತೆ, ಅಜ್ಜಿ ಅಡುಗೆ ಗಿಡ್ಗೆ ಮಾಡ್ಕೊಡ್ತಾರೆ, ಸ್ವಲ್ಪ ಹೆಲ್ಪ್ ಮಾಡಬೇಕಲ್ವಾ?
ಆಯಿತು ಚಿನ್ನು, ಆದರೆ ನಾನು ಫೋನ್ ಮಾಡ್ದಷ್ಟು ಬ್ಯುಸಿನ ನೀನು? ನನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ವಾ ನಿನಗೆ?
ಇಲ್ಲ ಸುಧನ್, ಯಾಕೆ ಹಂಗೆಲ್ಲ ಅನ್ಕೋತೀಯ ನೀನು? ನನಗೆ ಯಾಕೆ ನಿನ್ ಕೊಟ್ಟು ಮಾತಾಡೋಕೆ ಯಾಕೆ ಬೇಜಾರು? ಸುಮ್ಮನೆ ಹಂಗೆಲ್ಲ ಅನ್ಬೇಡ, ನನಗೆ ಇನ್ನೂ ಬೇಜಾರಾಗೋಯ್ತದ ಆಮೇಲೆ.
ಏ, ಸುಮ್ಮನೆ ತಮಾಷೆ ಮಾಡಿದೆ. ನಿನ್ನೆಯಿಂದ ಮೊನ್ನೆಯಿಂದನೂ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ನಿನ್ನ. ಯಾಕೋ ತುಂಬ ಡಲ್ಲಾಗಿ ಮಾತಾಡ್ತಾ ಇದೀಯಾ, ಏನಾಯಿತು? ಏನಾದ್ರು ಇದ್ರೆ ನನ್ನ ಹತ್ರ ಹೇಳ್ಕೊಬೋದು ಅಲ್ವಾ ನೀನು? ಏನಾದ್ರು ಇದ್ರೆ ಹೇಳ್ಕೊಳ್ಳೋ, ಯಾಕೆ ಸಂಕೋಚ ಪಡ್ತೀಯ ನೀನು?
ಏನೂ ಇಲ್ಲ, ಏನಾದ್ರು ಇದ್ದಿದ್ರೆ ನಾನು ಹೇಳ್ಕೊತಿತ್ತಿಲ್ವಾ?
ನೋಡು, ಏನೋ ಮನಸ್ಸಲ್ಲಿ ಇಟ್ಕೊಂಡು ತುಂಬ ಕೊರಗ್ತಾ ಇದೀಯಾ, ನನಗೆ ಅರ್ಥ ಆಗ್ತಾ ಇದೆ. ಪ್ಲೀಸ್ ಹೇಳು. ನೋಡು, ನಾನು ಯಾರ ಹತ್ರನೂ ಹೇಳಲ್ಲ ನಾನು, ಆಯಿತಾ? ನೀನು ಹೇಳು, ಅದು ಏನು ಸಮಸ್ಯೆ ಆಗಿದೆ?
ಹೇಗೆ ಹೇಳೋದು ಗೊತ್ತಾಯ್ತಲ್ಲ ಸುಧನ್ ನನಗೆ. ನೀನು ಅಪ್ಪನಿಗೆ ಯಾರಿಗೂ ಹೇಳಲ್ಲ ಅಂತ ನಾನು ಹೇಳ್ತೀನಿ.
ಖಂಡಿತ ಖಂಡಿತ ಹೇಳಲ್ಲ ನಾನು. ಅದೇನು ಹೇಳಪ್ಪ, ಏನಾಯಿತು?
ಸುಧನ್, ಮತ್ತೆ ಏನು ಗೊತ್ತಾ, ಇದು ಅಮ್ಮ ನೀನು ತಗೊಟ್ಟಿದ್ದಲ್ಲ ನೆಕ್ಲೆಸು, ಡೈಮಂಡ್ ನೆಕ್ಲೆಸು, ಅದನ್ನ KR ನಗರಕ್ಕೆ ಮದುವೆಗೆ ಹೋಗ್ತಾಯಿದ್ದೀನಿ ಕೊಡು ಅಂದ್ಬಿಟ್ಟು ಇಸ್ಕೊಂಡ್ರ. ಇಸ್ಕೊಂಡು ಹಾಕೊಂಡು ಹೋಗ್ಬಿಟ್ಟು ಬಂದಮೇಲೆ ಕೊಡ್ತೇನೆ ಇಲ್ಲ ಕಣೋ, ಎಲ್ಲ ಕಳ್ದೋಗದೆ ಹಂಗೆ ಹಿಂಗೆ ಅಂತ ಇಲ್ದೋದೇನೋ ಸುಮ್ಮನೆ ಏನೇನೋ ಹೇಳ್ತದೆ. ನನಗೆ ಎಷ್ಟು ಕೇಳಿದ್ರು ಕೊಡ್ತಿಲ್ಲ ಸುಧನ್ ನನಗೆ. ಒಂದು ಹಂಗೆ ಹಿಂಗೆ ಅಂದ್ಕೊಂಡು ಈಗ ಅದೇನೋ ದೊಡ್ಡಮ್ಮಂಗೆ ಹುಷಾರಿಲ್ಲ ಅನ್ಕೊಂಡು ನಾವೇ ತಗೊಂಡು ಹೋದ್ರಲ್ಲ, ನನಗೆ ಹೆಂಗೆ ಆಯ್ತೈತೆ ಗೊತ್ತಾ? ನಿನಗೆ ವಿಷಯ ಹೆಂಗೆ ಹೇಳೋದು, ಅಷ್ಟು ಪ್ರೀತಿಯಿಂದ ತಗೊಟ್ಟಿದ್ದಲ್ಲ ಅಂದ್ಬಿಟ್ಟು ನನಗೆ ಹೆಂಗೆ ಹೇಳಬೇಕು ಅಂತಲೂ ಗೊತ್ತಾಗಲಿಲ್ಲ ಸುಧನ್. ಪ್ಲೀಸ್ ಈ ವಿಷಯ ಮಾತ್ರ ನಮ್ಮ ಮನೆ ಜನ ಗೊತ್ತಾಗೋದು ಬೇಡ.
ಅಲ್ಲ ಚಿನ್ನು, ಅವ್ರಿಗೇನು ಬುದ್ಧಿ ಇಲ್ವಾ ಅವ್ರಿಗೆ ಸ್ವಲ್ಪನೂ? ಇಸ್ಕೊಂಡ್ಮೇಲೆ ವಾಪಸ್ ಕೊಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ? ಏನಕ್ಕೆ ಹಿಂಗೆ ಆಡ್ತಾರೆ ಅತ್ತೆ ಅವರು? ನಿಜವಾಗ್ಲೂ ಅವ್ರ ಬುದ್ಧಿ ಸ್ವಲ್ಪನೂ ಹಿಡಿಯಲ್ಲ ಚಿನ್ನು ನನಗೆ. ಅಷ್ಟು ಬೇಗ ಕಳ್ಕೊಬರೋಕೇನು ಸಣ್ಣ ಮಕ್ಕಳು ಅವರು? ಎಂತ ಕಳ್ಕೊಂಡಿರ್ತಾರೆ, ಎಲ್ಲಿ ಎತ್ತಿಟ್ಕೊಂಡಿರ್ಬೇಕು.
ಅದೇನೋ ಗೊತ್ತಿಲ್ಲ ಸುಧನ್, ನನಗೂ ಹಂಗೆ ಅನ್ನಿಸ್ತೈತೆ. ಆದ್ರೆ ಕೇಳಿದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನಿನ್ನ ಋಣ ಏನು ನಾನು ತಿನ್ಕೊಂಡೋಕಿಲ್ಲ, ನಾನು ಕಿಡ್ನಿನಾರು ಮಾರಿ ನಿನಗೆ ತಂದ್ಕೊಡ್ತೀನಿ, ನಾನು ಯಾರ ಋಣನೂ ತಿನ್ನಕ್ಕಿಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ಟು ಏನೇನೋ ಮಾತಾಡ್ತಾರೆ ಕಣೋ. ನನಗಂತೂ ತುಂಬ ಬೇಜಾರಾಯ್ತದೆ ಸುಧನ್. ಏನಿದು ನಮ್ಮ ಮನೆ ಬರವೇ ಸರಿ ಬರೀ ಈ ಥರ ಆಯ್ತದೆ. ಅಲ್ಲ ಸುಧನ್, ನಮ್ಮ ಒಳ್ಳೆತನ ನಂಗೆ ದುರುಪಯೋಗ ಪಡಿಸ್ಕೊತಾರಲ್ಲ ಸರಿನಾ? ನಾನು ಕೊಡಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊತಾರೆ. ಅಯ್ಯೋ ಬಿಡು ನಮ್ಮ ಅಮ್ಮ ಅಲ್ವಾ ಅಂದ್ಬಿಟ್ಟು ನಾನು ಕೊಟ್ಟರೆ ನಾವು ಯಾವತ್ತೂ ನನ್ನ ಮಗಳ ಥರ ನಮ್ಮ ಮಕ್ಕಳ ಥರನೇ ನೋಡ್ಕೊಂಡಿಲ್ವಲ್ಲ ಸುಧನ್. ನಿಜವಾಗ್ಲೂ ಸಖತ್ ಬೇಜಾರಾಯ್ತದೆ ನಮ್ಮ ಜೀವನದ ಬಗ್ಗೆ ನಮಗೆ ನೆನ್ಸ್ಕೊಂಡ್ರೆ.
ಸರಿ ಆಯಿತು ಬಿಡು, ನೀನು ತಲೆಗೆಡ್ಸ್ಕೊಬೇಡ. ಪರವಾಗಿಲ್ಲ ಬಿಡು, ಅವ್ರು ಯಾವಾಗ ಕೊಡ್ತಾರ ಕೊಡಲಿ.
ಅದಲ್ದೇ ನೀನು ಅಷ್ಟು ಪ್ರೀತಿಯಿಂದ ತಗೊಟ್ಟಿದ ವಸ್ತು ನಾನು ಮಡಿಕೊಳಕ್ಕಾಗ್ಲಿಲ್ವಲ್ಲ. ಫಸ್ಟ್ನೇ ಸತಿ ನೀನು ತಗೊಟ್ಟಿದ ವಸ್ತು ಅದನ್ನ ಪ್ರೀತಿಯಿಂದ ನೀನು ಎಷ್ಟು ಆಸೆ ಕೊಟ್ಬಿಟ್ಟು ತಂದ್ಕೊಟ್ಟು ಅದನ್ನ ನಾನು ಮಡಿಕೊಳಕ್ಕಾಗ್ನೇವಲ್ಲ ಅನ್ನೋದೇ ನಂಗೆ ದೊಡ್ಡ ಚಿಂತೆ. ಅದೇ ನಂಗೆ ನೋವು ಕಾಡ್ತಾ ಇರೋದು. ನಿನ್ನ ಹತ್ರ ಹೆಂಗೆ ಹೇಳ್ಕೊಳ್ಳೋದು ಅಂತ ನೆನ್ನೆಯಿಂದನೂ ಭಾಳ ಪ್ರಯತ್ನ ಪಟ್ಟೆ, ಹೇಳೋಕ್ಕಾಗಲಿಲ್ಲ ನನಗೆ.
ನೋಡು ಚಿನ್ನು, ನೀನು ಅಜ್ಜಿ ಹತ್ರ ಈ ವಿಷಯ ಹೇಳ್ಬೇಕಾಗಿತ್ತು. ನೀನು ಏನಕ್ಕೆ ಹೇಳಲಿಲ್ಲ ನೀನು? ಹೇಳು ನೀನು. ಇಂಥ ವಿಷಯನ ಮುಚ್ಚಿಟ್ರೆ ಸರಿಯಾಗುತ್ತಾ ನೀನು? ಫಸ್ಟ್ ಆಫ್ ಆಲ್ ನೀನು ಹೇಳ್ದಂಗೆ ಕೊಟ್ಟಿರೋದೇ ತಪ್ಪು. ಅಜ್ಜಿಗೆ ಇನ್ಫಾರ್ಮ್ ಮಾಡಿ ಕೊಟ್ಟಿದ್ರೆ ಅವರು ವಾಪಸ್ ಕೊಡ್ತಿದ್ರು ತಾನೇ?
ಹೇಳ್ದೆ ಸುಧಾ, ಅಜ್ಜಿಗೆ ಹೇಳ್ತೀನಿ ನಾನು ಅಂತ ಹೇಳ್ದೆ. ಆದರೆ ನನ್ನ ಮಾತನ್ನ ಕೇಳಲಿಲ್ಲ ಅವರು.
ನನ್ನ ಮಾತನ್ನೇ ಕೇಳಲಿಲ್ಲ ಕಣೋ. ನೀನು ಹೇಳಿದ್ರೆ ಅಜ್ಜಿ ಇಸ್ಕೊಳಕ್ಕೆ ಬಿಡೋಕ್ಕಿಲ್ಲ ಹಂಗೆ ಹಿಂಗೆ ಅನ್ಕೊಂಡು ಏನು ಮಸ್ಕ ಮಾಡಿ ಇಸ್ಕೊಂಡ್ರು. ನಾನೇನೋ ಹೋಗ್ಲಿ ಬಿಡು ಪಾಪ ತಾಗ ಇಷ್ಟೊಂದು ಕೇಳ್ಕೊತಾರಲ್ಲ ಅಂತ ಕೊಟ್ಟೆ ಸುಧನ್. ಈಗ ನಾನು ಕೊಟ್ಟಿರೋಳ ಕೆಟ್ಟೋಳ ಹೇಳಿ ನೀನೇ. ಏನೋ ನಮ್ಮ ಅಮ್ಮ ಅಂತ ನಾನು ಕೊಟ್ಟೆ ತಾನೆ, ಅದನ್ನ ಉಳಿಸ್ಕೋಬೇಕಾಗಿರೋದು ಅವ್ರ ತಾನೆ. ಏನು ಹಿಂಗೆಲ್ಲ ಹೊಟ್ಟೆ ಉರ್ಸ್ತಾವ್ರೆ ಇಲ್ಲ ಅಜ್ಜಿ ತಾತನ ಗೊತ್ತಾರ ಬಿಟ್ಟಾರ ಅಂದ್ಬಿಟ್ಟು ಆಮೇಲೆ ನೀನು ಗೊತ್ತಾರ ಬೇಜಾರು ಮಾಡ್ಕೊತೀಯ ಅಂತ ನಾನು ಹೇಳಲಿಲ್ಲ. ಸಖತ್ ಬೇಜಾರಾಗದೆ ಕಣೋ ನನಗಂತೂ.
ನೋಡು ಚಿನ್ನು, ನಾನು ನಿಜವಾಗ್ಲೂ ಹೇಳ್ತೀನಿ, ನೆಕ್ಲೆಸ್ ಬಗ್ಗೆ ನಾನು ತಲೆಗೆಡ್ಸ್ಕೊಂಡಿಲ್ಲ. ಆದರೆ ಅವರು ಈ ಥರ ಎಲ್ಲ ನಿನ್ನ ಒಳ್ಳೆತನನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಲ್ವಾ, ಅದ್ರ ಬಗ್ಗೆ ಅಂತೂ ನಂಗೆ ತುಂಬ ಬೇಜಾರಿದೆ ನನಗೆ. ಅಲ್ಲ, ಆ ಥರ ಕದ್ದು ಮುಚ್ಚಿ ಮುಡಿಕು ಇಟ್ಕೋಬೇಕು ಅನ್ನೋದೇನಿದೆ ಅವರು? ಅಲ್ಲ, ಅವ್ರಿಗೆ ಕಾಮನ್ ಸೆನ್ಸ್ ಬೇಡವಾ? ಅವರು ಮದುವೆಯಾಗ ಹುಡುಗ ಕೊಟ್ಟಿದ್ದಾನೆ, ಅವಳು ಹಾಕೊಳ್ಳಿ, ಅವಳು ಇಟ್ಕೊಳ್ಳಿ ಅನ್ನೋದು ಅವ್ರಿಗೆ ಬುದ್ಧಿ ಬೇಕು ನಿಮ್ಮ ಅಮ್ಮನಿಗೆ. ಅದೇನು ಹಂಗೆ ಅವರು? ಏಯ್, ನಾನು ಅಬ್ಸರ್ವ್ ಮಾಡಿದ್ದೀನಿ ಬಿಡು, ಅವ್ರಿಗೆ ನಿಮ್ಮ ಕಂಡ್ರೆ ಆಗಲ್ಲ. ನೋಡು ಚಿನ್ನು, ನೀನೇನು ತಲೆಗೆಡ್ಸ್ಕೊಬೇಡ, ಮದುವೆ ಒಂದು ಆಗಲಿ, ಇನ್ನಂತೂ ಅಲ್ಲಿ ಕಳಿಸ್ದಾಗ ನಾನು ಇಸ್ಕೊಳ್ತೀನಿ, ತುಂಬ ಚೆನ್ನಾಗಿ ನೋಡ್ಕೋತೀನಿ ನಾನು, ಆಯಿತಾ? ಹೋದ್ರೆ ಹೋಗುತ್ತೆ ಬಿಡು, ತಲೆಗೆಡ್ಸ್ಕೋಬೇಡ.
ನಿಜವಾಗ್ಲೂ ನೀನು ಫಸ್ಟ್ನೇ ಗಿಫ್ಟ್ ನಾನು ಹುಷಾರ ಮಡಿಕೊಳಕ್ಕೆ ಆಗ್ನೇವಲ್ಲ ಅಂತ ಬೇಜಾರಾಯ್ತದೆ ಸುಧನು. ನಿಜವಾಗ್ಲೂ ನಾನು ಎಂತ ಅನ್ಲಕ್ಕಿ, ನಾನು ಎಲ್ಲದರಲ್ಲೂ ಅನ್ಲಕ್ಕಿ ಕಣೋ. ನಿಜವಾಗ್ಲೂ ತಾಯಿದು ತಾಯಿ ಪ್ರೀತಿ ಸಿಗಬೇಕ ಟೈಮಲ್ಲಿ ನಂಗೆ ಸಿಗ್ನಿಲ್ಲ, ಈ ನಮ್ಮ ತಂದೆ ಪ್ರೀತಿ ಸಿಗ್ನಿಲ್ಲ. ಈಗ ಅಕ್ಕರೂರ್ಗೆ ಹೋಗಿ ಅಷ್ಟು ದಿನ ಉಳ್ಕೊಂಡೆ ನಾನು ಪಾಪ. ಏನೋ ನಮ್ಮ ಅಕ್ಕ ನನ್ನ ತಾಯಿಗಿಂತ ಹೆಚ್ಚಾಗಿ ನಾನು ಸಾಕಿದ್ದು ಸರಿ ಆಯಿತು, ಇಲ್ದವಾಗಿದ್ದು ನನ್ನ ಪರಿಸ್ಥಿತಿ ಏನು ಹೇಳು? ಇಲ್ಲಿದ್ದಿದ್ರೆ ಎಲ್ಲರೂ ಪ್ರೀತಿ ಕೊಟ್ಟಿದ್ರು, ನಮ್ಮ ಅಮ್ಮ ಅಂತೂ ಪ್ರೀತಿ ಕೊಡ್ತಿದ್ದಿಲ್ಲ, ನಾನು ಇರೋಕ್ಕೂ ಬಿಡ್ತಿದ್ದಿಲ್ಲ. ಏನಾರು ಒಂದು ಸಂಚು ಮಾಡಿ ನನ್ನ ಮನೆಯಿಂದ ಆಚೆ ಓಡ್ಸೋಳು. ನಿಜವಾಗ್ಲೂ ಇವರು ತುಂಬ ಕೆಟ್ಟವ್ರು ಕಣೋ, ತುಂಬ ಕೆಟ್ಟವರು. ಆದರೂ ಯಾವುದೇ ಒಬ್ಬ ತಂದೆನೂ ಈ ಥರ ಮಕ್ಳಿಗೆ ಶಿಕ್ಷೆ ಕೊಡಬಾರ್ದು. ನಮ್ಮ ಅಮ್ಮನ್ನೇ ಹೆಂಗೋ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಸರಿ ಮಾಡ್ಕೊಂಡು ಇರ್ಸ್ಕೊಂಡಿದ್ರೆ ಇವತ್ತು ನಮ್ಮ ಜೀವನ ಯಾಕೆ ಹಿಂಗೆ ಆಯ್ತಿತ್ತು ಹೇಳು? ಇನ್ನೊಬ್ರು ಬಂದು ಇನ್ನೊಬ್ರ ಕೈಲಿ ನಾವು ಆಡಿಸ್ಕೋಬೇಕು ಅನ್ನೋದು ಏನಿರ್ತಿತ್ತು? ಎಲ್ಲ ನಮ್ಮ ಹಣೆ ಬರ.
ನೋಡು, ಆಯಿತು ಬಿಡು, ತಲೆಗೆಡ್ಸ್ಕೊಬೇಡ ನೀನು, ಆಯಿತಾ? ಇದ್ರ ಬಗ್ಗೆ ಎಲ್ಲ ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಆರಾಮಾಗಿರು, ಪರವಾಗಿಲ್ಲ, ಹೋದ್ರೆ ಹೋಗುತ್ತೆ. ನಿನಗಿಂತ ಹೆಚ್ಚಾ? ನೀನು ಟೆನ್ಷನ್ ಮಾಡ್ಕೊಂಡು ನಿನ್ನ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ನನಗೆ ತುಂಬ ಬೇಜಾರಾಗುತ್ತೆ ನನಗೆ. ನೀನು ತಲೆಗೆಡ್ಸ್ಕೊಬೇಡಮ್ಮ, ನಾನು ಇದ್ದೀನಿ ಅಲ್ವಾ, ಯಾಕೆ ತಲೆಗೆಡ್ಸ್ಕೋತೀಯ?
ಪ್ಲೀಸ್ ಸುಧನ್, ಈ ವಿಷಯ ಮಾತ್ರ ಯಾರಿಗೂ ಗೊತ್ತಾಗೋದು ಬೇಡ. ಸುಮ್ಮನೆ ಅಪ್ಪನ ಕೋಪ ಜಾಸ್ತಿ, ಹಿಂಗೆ ಇಸ್ಕೊಂಡು ಹಿಂಗೆಲ್ಲ ಮಾಡವಳೆ ಅಂದರೆ ಸುಮ್ಮನೆ ಬಿಡೋಕ್ಕಿಲ್ಲ ಅಪ್ಪ, ಆಮೇಲೆ ಜಗಳಕ್ಕೆ ಬೀಳ್ತದೆ, ಅವೆಲ್ಲ ಬೇಡ. ಪ್ಲೀಸ್ ಸುಧನ್, ನಿನ್ನ ಕಾಲ್ಗಾದ್ರೂ ಬೀಳ್ತೀನಿ, ಯಾವುದೇ ಕಾರಣಕ್ಕೂ ಈ ವಿಷಯ ಅಪ್ಪನಿಗೆ ಗೊತ್ತಾಗೋದು ಬೇಡ, ಆಯಿತಾ? ಅಪ್ಪನಿಗೂ ಗೊತ್ತಾಗೋದು ಬೇಡ, ಅಜ್ಜರಿಗೆ ಯಾರಿಗೂ ಗೊತ್ತಾಗೋದೇ ಬೇಡ. ಪ್ಲೀಸ್ ನೋಡು, ನಾನು ಇಸ್ಕೊಂಡೇ ಇಸ್ಕೊತೀನಿ. ನೀನು ಫಸ್ಟ್ ಕೊಟ್ಟಿರೋ ಗಿಫ್ಟು ಅದನ್ನ ನಾನು ಯಾವತ್ತಿಗೂ ಯಾವುದೇ ಕಾರಣಕ್ಕೂ ಕಳ್ಕೊಳಕ್ಕೆ ರೆಡಿ ಇಲ್ಲ. ನಾನು ಇಸ್ಕೊಂಡೇ ಇಸ್ಕೊತೀನಿ ಒಟ್ಟಿಗೆ. ಪ್ಲೀಸ್ ಕಣೋ, ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಟ್ಕೊತೀನಿ. ಮತ್ತು ನೀನು ಮಾತ್ರವ ಈ ವಿಷಯ ಯಾರಿಗೂ ಹೇಳ್ಬೇಡ. ನೋಡೋಣ, ಸುಮ್ಮನೆ ನಾವೇನಾದ್ರು ಇದನ್ನ ದೊಡ್ಡದು ಮಾಡಿದ್ರೆ ಸುಮ್ಮನೆ ಜಗಳ ಆಯ್ತದೆ ಅಂತ ಅಷ್ಟೇ, ಏನೇನೂ ಇಲ್ಲ. ಇದು ಅಪ್ಪನಿಗೆ ಗೊತ್ತಾದರೆ ಸಮಸ್ಯೆ ಆಯ್ತದೆ. ಪ್ಲೀಸ್ ಈ ವಿಷಯ ಮಾತ್ರ ಅಪ್ಪನಿಗೆ ಗೊತ್ತಾಗೋದು ಬೇಡ, ಆಯ್ತಾ? ನಿಂದ ಅಮ್ಮಯ್ಯ ಅಂತೀನಿ ಕಣೋ, ನಿನ್ನ ಕಾಲ್ಗಾರ ಬೀಳ್ತೀನಿ.
ಸರಿ ಅಮ್ಮ, ಆಯಿತು, ನಾನೇನು ಹೇಳಲ್ಲ ಬಿಡು. ಅಲ್ಲ, ಎಂಥ ಜನ ಅವರು, ಅವ್ರಿಗೆ ಸ್ವಲ್ಪ ಬುದ್ಧಿ ಬೇಡವಾ? ಏನು ಹಂಗೆ ಆಡ್ತಾರೆ ಮತ್ತೆ?
ಹ್ಞೂ ಬಾ, ನಾಷ್ಟ ಮಾಡು.
ಹಾಂ, ಮಾಡ್ತೀನಮ್ಮ.
ಯಾಕಪ್ಪ, ಯಾಕೊಂಥರ ಇದೆಯಲ್ಲ, ಏನಾಯ್ತಲ್ಲ?
ಅಮ್ಮ, ಏನೋ ಒಂದು ವಿಷಯ ಹೇಳಬೇಕಾಗಿತ್ತು.
ಏನ್ಲ, ಏನು ಹೇಳು?
ನೀನು ಅಜ್ಜಿ ಹತ್ರ, ತಾತನ ಹತ್ರ, ಯಾರ ಹತ್ರನೂ ಹೇಳ್ಬಾರ್ದು. ಹೇಳಲ್ಲ ಅಂದರೆ ನಾನು ನಿನ್ಗೆ ಹೇಳ್ತೀನಿ.
ಯಾರಿಗೂ ಹೇಳಕ್ಕಿಲ್ಲ ಕತೆ, ಹೇಳೋದು ಏನು?
ಅಮ್ಮ, ಅದು ನಾನು ನೆಕ್ಲೆಸ್ ಕೊಡ್ಸಿದ್ನಲ್ಲ.
ಹ್ಞೂ.
ಆ ನೆಕ್ಲೆಸ್ನ ಅತ್ತೆ ಏನೋ ಕೆ ನಗರಕ್ಕೆ ಮದುವೆಗೆ ಹೋಗಬೇಕು ಅಂದ್ಬಿಟ್ಟು ಇಸ್ಕೊಂಡ್ರಂತೆ ಚಿನ್ನು ಹತ್ರ. ಆ ಫಂಕ್ಷನ್ಗೆ ಹಾಕೊಂಡು ಹೋಗ್ಬಿಟ್ಟು ಮತ್ತೆ ಬಂದು ಕೊಡ್ತೇನೆ ಇಲ್ವಂತೆ. ಎಲ್ಲೋ ಕಳ್ದೋಗಿದೆ ಕಳ್ದೋಗಿದೆ ಅಂತ ಅಂದ್ರಂತೆ. ಈ ಥರ ಅವ್ರು ಬುದ್ಧಿ ಕಲಿಯೋದು? ಸ್ವಲ್ಪ ಬುದ್ಧಿ ಇಲ್ವಾ ಅವ್ರಿಗೆ? ಏನಮ್ಮ ಈ ಥರ ಆಡ್ತಾರೆ ಅವರು?
ಏನ ಸರಿ ಕಂದ್ಬಿಡು. ಅಲ್ಲಕಲ್ಲ ಇಸ್ಕೊಂಡು ಹೋದ್ಮೇಲೆ ವಾಪಸ್ ತಂದು ಕೊಡ್ಬೇಕು ತಾನೆ? ಅದ್ಯಾವ ಬುದ್ಧಿ ಕಲ್ತಿದ್ದಾಳಂತೇಳು. ನಮ್ಮ ಗೋವಿಂದ ಇರ್ತೀನಿ, ಚೆನ್ನಾಗಿ ಬುದ್ಧಿ ಕಲ್ತಾಳೆ ಕಂದ್ಬಿಡು.
ಇವಳು ನಿನ್ನೆಯಿಂದನೂ ತುಂಬ ಡಲ್ಲಾಗಿದ್ಲು ಚಿನ್ನು. ನಾನು ಕೇಳಿ ಕೇಳಿ ಸಾಕಾಯಿತು. ಕೊನೆಗೆ ಇವಾಗ ನಾನು ಕಣ್ಣು ಫೋರ್ಸ್ ಮಾಡಿ ಕೇಳಿದ್ದಕ್ಕೆ ಅವಳು ಹೇಳಿದ್ಲು ಬಾಯ್ಬಿಟ್ಲು. ಇಲ್ದೋಗಿದ್ರೆ ಇವಾಗಲೂ ಹೇಳ್ತಿರ್ಲಿಲ್ಲ. ಅಲ್ಲಮ್ಮ, ಏನು ಸ್ವಲ್ಪನಾದ್ರು ಬುದ್ಧಿ ಇಲ್ವಾ? ಏನು ಅವ್ರು ಕೊಡ್ಸಿದಾರಾ? ಸ್ವಲ್ಪನೂ ಗೊತ್ತಾಗಲ್ವಮ್ಮ? ಹೇಳಮ್ಮ ನೀನೇನೆ.
ಏನು ಗೊತ್ತಾಯ್ಕಿಲ್ಲ, ಇಸ್ಕೊಂಡ್ಮೇಲೆ ವಾಪಸ್ ಕೊಡಬೇಕು ಅಂದ್ಬಿಟ್ಟು ಹಂಗೆ ಮಾಡಿ ಮಾಡಿ ಅವ ಎಣ್ಣ ಹೊಡ್ದು ಬಡ್ದು ಮುಂಗ್ ಪರ್ಸ್ ಮಡಗಿದ್ಲು. ಇವಳು ಹೇಳ್ಬೇಕು ತಾನೆ ಇವಳು ಚಿನ್ನು ಈ ತರಕಿ ತರಕನಂತೆ ಅನ್ಕೊಂಡು ನನಗೆ ನೆನೆ ದಿವ್ಸ ನಾನು ಮಾಡಿದೆ. ಯಾಕೋ ಸಪ್ಪಗೆ ಮಾತಾಡಿದ್ಲು, ಏನು ಹೇಳಿಲ್ಲ ಬಾಯ್ಬಿಟ್ಟು. ನಾನೇ ಯಾತ್ಕೋ ಬೇರೆ ಯಾತ್ಕೋ ಸಪ್ಕಿದ್ದಾಳೇನೋ ಅಂತ ನಾನು ಅನ್ಕೋತೀನಿ. ಅಲ್ಲ ಕಡೆ ಇದು ಯಾವ ಬುದ್ಧಿ ಕಲ್ತಿರೋದು? ಹಿಂಗ ಬುದ್ಧಿ ಕಲಿಯೋದು?
ಯಾರ ಹತ್ರನೂ ಹೇಳಿಲ್ವಂತೆ. ಅಜ್ಜಿ, ತಾತ, ಮಾವ ಯಾರ ಹತ್ರನೂ ಹೇಳಿಲ್ವಂತೆ ವಿಷಯನೇ. ನನ್ನ ಹತ್ರ ಫಸ್ಟ್ ಹೇಳಿದಾಳೆ ಅವಳು. ಅಮ್ಮ ಹೋಗ್ಲಿ, ಈ ವಿಷಯನ ಯಾರಿಗೂ ಹೇಳ್ಬೇಡ ಬಿಡು ನೀನು. ಹೋದ್ರೆ ಹೋಗುತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ?
ಏನು ದುಡ್ಡೇನು ಗಿಡದಲ್ಲಿ ಬಿಟ್ಟಿದ್ದಲ್ಲ, 3 ಲಕ್ಷ ದುಡ್ಡು ಕೊಟ್ಬಿಟ್ಟು ಮಾಡಿಸ್ಬಿಟ್ಟು ಬೇಡ. ನಾನು ಹೇಳೋದು ಇಸ್ಕೊಳ್ಳೋ ರೀತಿನೂ ಬೇರೆ. ಅದಕ್ಕೆ ಮಗ ನಾವು ಪ್ರೀತಿಯಿಂದ ಏನಾದ್ರು ಮಾಡ್ಬೋದು, ಮಾಡಿಸ್ಕೊಳ್ಳೋ ಯೋಗ್ಯತೆ ಇರ್ಬೇಕು ತಾನೆ ಅವಕ್ಕೆ. ಹಾಂ, ಹಿಂಗ ಬುದ್ಧಿ ಕಲಿಯೋದು ಗೊತ್ತಾಗಕ್ಕಿಲ್ವಾ? ಅವೇನಂತ ಫಂಕ್ಷನ್ಗೆ ಹೋಗ್ಬೇಕು ಅಂದ್ಬಿಟ್ಟು ನೆಕ್ಲೆಸ್ ಇಸ್ಕೊಬಿಟ್ಟು ಈಗ ಹಿಂಗೆ ಆಡಿದ್ರೆ ಹೆಂಗ ಆದದು? ಅವ್ನಿಗೆ ಹೇಳ್ದು ಹೇಳಿದ್ರೆ ಸರಿಯಾಗಿ ಇಳಿಸ್ತಾಳೆ ಸುಮ್ಕಿರು ಮರುವದಿಯ ಹೇಳ್ತೀನಿ.
ಅಯ್ಯೋ, ಅಜ್ಜಿಗೆಲ್ಲ ಹೇಳಕ್ಕೆ ಹೋಗ್ಬೇಡಮ್ಮ, ಬೇಡಮ್ಮ. ಆಮೇಲೆ ಸುಮ್ಮನೆ ಅವಳು ಎಲ್ಲರಿಗೂ ಹೇಳಿದ್ದಾನೆ ಅಂತ ನನ್ನ ಮೇಲೆ ಕೋಪ ಮಾಡ್ಕೊತಾಳೆ. ಏನಕ್ಕೆ ಸುಮ್ಮನೆ ಅವ್ರ ಮನೆ ಜಗಳ ಬಂದ್ರೆ ಅದಕ್ಕೆ ನಾವೇ ಕಾರಣ ಆಗ್ತೀವಿ. ದಿನ ಕೊಡ್ತೀನಿ ಅಂತ ಹೇಳಿದಾರಂತೆ, ಒಂದು 2 ಡೇಸ್ ಟೈಮ್ ಕೊಡು ಅಂದ್ಬಿಟ್ಟು. ಮನೇಲೂ ಇಲ್ವಂತೆ ಅವರು. ಅದೇ ಒಂದು ದೊಡ್ಡಮ್ಮನ ಮನೆಗೆ ಹೋಗಿರೋದು.
ನೆವೆ ತಕ ಹೋಗವಳೆ, ನೆವೆ ತಕೊಂಡು.
ಏನಾದರೂ ಆಗಲಿ, ಅವ್ನು ನಮ್ಮಿಂದಂತೂ ಗೊತ್ತಾಗೋದು ಬೇಡಮ್ಮ. ಪಾಪ ತುಂಬ ಇಷ್ಟಪಟ್ಟು ತಗೊಂಡ್ಲು. ನನಗೂ ತುಂಬ ಇಷ್ಟ ಆಗಿ ಕೊಡಿಸಿದ್ದು. ಏನು ಈ ಥರ ಅರ್ಥನೇ ಮಾಡ್ಕೊಳ್ಳಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಕೇಳಿರೋದೇ ತಪ್ಪಲ್ವಾ? ಏನೋ ಅವರು ಪ್ರೀತಿಯಿಂದ ಕೊಡಿಸಿದ್ದಾರೆ, ಅದನ್ನೇ ನಾನು ಕೇಳಬೇಕು ಅನ್ನೋದು ಸ್ವಲ್ಪ ಕಾಮನ್ ಸೆನ್ಸ್ ಇರೋರಾಗಿದ್ದರೆ ಖಂಡಿತವಾಗ್ಲೂ ಅದನ್ನ ಇಸ್ಕೊಳ್ತಿರ್ಲಿಲ್ಲ.
ಕಾಮನ್ ಸೆನ್ಸ್ ಇದ್ರೆ ಈ ಕೆಲಸ ಮಾಡ್ತಿಲ್ಲ ಹೇಳು? ಅವೇನಂತ ಇಸ್ಕೊಬಿಟ್ಟು ಏನು ಗೊತ್ತಾಗಕ್ಕಿಲ್ವಾ? ಓ, ಇದು ನಿಂಗೆ ಇಲ್ಲೇ ಸುಮ್ಮನೆ ಬಿಟ್ಟು ಸರಿ ಆಯ್ತದ. ಅಜ್ಜಿಗೆ ಹೇಳ್ತೀನಿ ಸುಮ್ಕಿರು.
ಅಮ್ಮ ಪ್ಲೀಸ್ ಅಮ್ಮ, ಬೇಡ. ಅವಳು ನನ್ನ ಮೇಲೆ ತಪ್ಪು ತಿಳ್ಕೊತಾಳಮ್ಮ.
ಓ, ಸುಮ್ ಕೂತ್ಕೊಂಡು ನಿಂಗೆ ಗೊತ್ತಾಗಕ್ಕಿಲ್ಲ. ಇದನ್ನ ಹೇಳಿದ್ರೆ ಸರಿಕ ಸುಮ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.